ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಎಲ್ಲರಂಥವನಲ್ಲ ನನಗಂಡ, ಬಲ್ಲಿದನೋ ಪುಂಡ, ಎಲ್ಲರಂಥವನಲ್ಲ ಕೇಳೇ, ಸೊಲ್ಲು ಸೊಲ್ಲಿಗೆ ಬೈದು ನನ್ನ ಎಲ್ಲೂ ಹೋಗದಂಗ ಮಾಡಿಟ್ಟ, ಕಾಲು ಮುರಿದು ಬಿಟ್ಟ, ಎಲ್ಲರಂಥವನಲ್ಲ ನನಗಂಡ ಅಂಥೇಳಿ ಗುರುನಾಥನನ್ನು ಕುರಿತು, ಸದ್ಗುರುವನ್ನು ಕುರಿತು ಸಂತ ಶ್ರೇಷ್ಠ ಶಿಶುನಾಳ್ ಶರೀಫರು ಭಾಳ ಸುಂದರವಾಗಿ ತತ್ವದ ಪದವನ್ನು ಬರೆದರು. ಗಂಡ ಈ ಅಧ್ಯಾತ್ಮ ಜೀವನದೊಳಗೆ ನನ್ನ ಗಂಡ ಹೆಜ್ಜೆ ಹೆಜ್ಜೆಗೆ ನನಗೆ ಉಪದೇಶವನ್ನು ಮಾಡಿ ಮನಸ್ಸು ಚಂಚಲಿತ್ತು, ಅತ್ತ ಇತ್ತ ಹೊಯ್ದಾಡ್ತಿತ್ತು. ಅದನ್ನು ಎಲ್ಲೂ ಹೋಗದಂಗೆ ಮಾಡಿ ಕಾಲು ಮುರಿದು ಇಟ್ಟ ಮೋಕ್ಷ ಪಥವನ್ನು ತೋರಿದ ಅವ ನನ್ನ ಗಂಡ. ನನ್ನ ಪಾಲಿನ ಗಂಡ ಸಿದ್ಧಾರೂಢ ಅಪ್ಪ. ಸಿದ್ಧಾರೂಢಪ್ಪ ಎಷ್ಟು ಕರುಣಾಮೂರ್ತಿ, ಅದೆಂಥ ದಯಾಭರಿತ, ಹೆಜ್ಜೆ ಹೆಜ್ಜೆಗೆ ಉಪದೇಶವನ್ನು ಮಾಡಿದ. ಹೆದರಬೇಡ್ರಿ ನಾ ಅದೇನಂಥೇಳಿ ಧೈರ್ಯವನ್ನು ತುಂಬಿದ ನಮ್ಮಪ್ಪ ಸಿದ್ಧಾರೂಢಜ್ಜ. ನಿನ್ನ ಪಡೆದಂಥ ನಾನಾ ಧನ್ಯ. ಒಬ್ಬ ಪತಿವ್ರತ ಸ್ತ್ರೀ ಲೌಕಿಕವಾಗಿ ಎಲ್ಲರ ಜೊತೆನೂ ವ್ಯವಹರಿಸ್ತಿರ್ತಾಳಕಿ. ತಂದೆ ತಾಯಿಗಳ ಜೊತೆ, ಅತ್ತಿ ಮಾವನ ಜೊತೆ, ಮಕ್ಕಳ ಜೊತೆ, ಬಂಧು ಬಳಗದವರ ಜೊತೆ, ತಮ್ಮ ಗೆಳೆಯರ ಜೊತೆಗೆ, ಸಮಾಜದ ಜೊತೆಗೆ ವಿಶೇಷವಾಗಿ ಬೆರೆತು ಜೀವನ ಮಾಡ್ತಿರ್ತಾಳೆ. ಆದರೆ ತನ್ನ ಗಂಡನೊಂದಿಗೆ ಹೊಂದಿದಂಥ ಸಲಿಗೆಯನ್ನು ಯಾರ ಜೊತೆನೂ ಹೊಂದಿರೋದಿಲ್ಲ. ಇಷ್ಟು ಸ್ಪಷ್ಟವಾಗಿ ತಿಳ್ಕೋಬೇಕು. ಹಂಗೆ ಸಮಾಜದೊಳಗೆ ಎಲ್ಲ ಮಹಾತ್ಮರ ಬಗ್ಗೆನೂ ನಾ ಸೇವಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿರಬಹುದು, ಆದರೆ ನನ್ನ ಗಂಡ ಸಿದ್ಧಾರೂಢನ ಜೊತೆಗೆ ಇದ್ದಂತಹ ಸಲಿಗೆ ಮತ್ತಾರ ಜೋಡಿನೂ ನನಗೆ ಆಗಿಲ್ಲ. ಇದನ್ನು ನಾ ಒಡೆದು ಹೇಳ್ತೀನಿ.
ಮತ್ತೊಮ್ಮೆ ನೀ ಬಾರೆಯ ಆರೂಢ ಸಿದ್ಧೇಶನೇ, ಬಲುದೀನ ನಾ ಬೇಡುವೆ ಕೃಪೆ ಮಾಡೋ ಗುರುದೇವನೇ. ಜ್ಞಾನದ ಬೆಳಕೆಲ್ಲ ಮಬ್ಬಾಗಿ ಮರೆಯಾಗಿದೆ, ಜ್ಞಾನಾನ ದಾಸೋಹಕ್ಕೆ ಬರಸಿಡಿಲು ಬಡಿದಾಗಿದೆ ಸದ್ಗುರುನಾಥ. ಎಲ್ಲ ಪೂಜ್ಯರೂ ಸಹಿತ ದುಡ್ಡು ಗಳಸಾಕತ್ತಾರಪ್ಪ, ದೊಡ್ಡ ದೊಡ್ಡ ಮಠಗಳನ್ನು ಕಟ್ಸಾಕತ್ತಾರಪ್ಪ ಸದ್ಗುರುನಾಥ. ಶಿಕ್ಷಣ ಸಂಸ್ಥೆಗಳನ್ನು ಕಟ್ಸಾಕತ್ತಾರ ತಂದೆ. ನಮ್ಮನ್ನು ಕೈ ಹಿಡಿದ ಮ್ಯಾಲೆ ಎತ್ತಾಕ ಅವರಿಗೆ ಸಮಯ ಇಲ್ಲ ಸದ್ಗುರುನಾಥ. ನೀ ಇಲ್ಲ ಅನ್ನುವ ಭಾವ ನಮ್ಮೊಳಗೆ ಬರಬಾರ್ದು ಸದ್ಗುರುನಾಥ. ನೀ ಏನು ಮಾಡಿದಿ? ಹಗಲಿ ರಾತ್ರಿ ದುಃಖದೊಳಗಿದ್ದವರನ್ನು ಮ್ಯಾಲೆ ಎಬ್ಸಾಕ ನೋಡಿದಿ, ಬಡವರನ್ಲಿಲ್ಲ, ಬಲ್ಲಿದರನ್ಲಿಲ್ಲ ತಂದೆ. ನೀ ಅವತಾರವನ್ನು ಮುಗಿಸಿ ಹೋಗಿದಿ ಅನ್ನುವಂಥ ಭಾವ ಮನುಷ್ಯರೊಳಗಿನ್ನೂ ಗಟ್ಟಿ ಆಗವಲ್ತು. ಸಂಸಾರ ಬಲು ದುಸ್ತರ ಅಂತ ಹೇಳಿದಾರೆ ತಂದೆ. ಎಲ್ಲ ಮಹಾತ್ಮರು ಅವರವರೊಳಗನ ನಿರತರಾಗಿಬಿಟ್ಟಾರಪ್ಪ. ನಮ್ಮ ಹೃದಯದೊಳಗೆ ನೀನು ಪ್ರಕಟ ಆಗಿ ನಮ್ಮನ್ನು ಅನುಗ್ರಹಿಸು ತಂದೆ. ಮತ್ತು ಹುಟ್ಟಿ ಬಾ ಅನ್ನುವ ಮನಸ್ಸಿಲ್ಲ, ಆದ್ರೆ ನಿನ್ನನ್ನು ಬಿಟ್ಟರೆ ನಮ್ಮನ್ನು ಈ ಒಂದು ಬಂಧನದಿಂದ ಪಾರು ಮಾಡೋರು ಯಾರೂ ಇಲ್ಲ, ಯಾರೂ ಇಲ್ಲ. ಸಿದ್ಧಾರೂಢಜ್ಜ, ಏನಪ್ಪ ನಿನ್ನ ಮಹಿಮೆ ಎಷ್ಟಂತ ಹೇಳೋದು. ಆಜ್ವರಿ ತುಜಾ ಮಹಿಮಾ ನೇನು ಆವಿಷ್ಯ ಗಾಲವಿಲಿವಾಯ ಅತಾ ತವ ಕೃಪೆ ಪಾವನ ಜಾಲೋ ಸಖಯ ಸಿದ್ಧಾರೂಢರಾಯ ಅಂಥೇಳಿ ಕಲಾವತಿ ಆಯಿ ಭಾಳ ಚಂದ ಹೇಳ್ತಾರೆ. ಇಷ್ಟು ದಿವಸ ನನ್ನ ಆಯುಷ್ಯ ವ್ಯರ್ಥವಾಗಿ ಹೋತಪ್ಪ, ನಿನ್ನನ್ನು ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಸದ್ಗುರುನಾಥ. ಸಿದ್ಧಾರೂಢಜ್ಜ, ನಿನ್ನ ಸ್ಮರಣೆಯಿಂದ ನಾ ಧನ್ಯಳಾದೆ ಧನ್ಯಳಾದೆ ಅಂಥೇಳಿ ಕಲಾವತಿ ಆಯಿ ಎಷ್ಟು ಚಂದ ಹೇಳಿದ್ರಂತ.
ಯಾರು ಭಾಳ ದುಡ್ಡು ಕೊಡ್ತಾರೋ ಅವರನ್ನು ಮ್ಯಾಲ ಕರೀತಾರ, ಯಾರು ಬಂಗಾರದ ಉಂಗುರವನ್ನು ಹಾಕ್ತಾರೋ ಅವರನ್ನು ಮ್ಯಾಲ ಕರೀತಾರ ತಂದೆ. ಸದ್ಗುರುನಾಥ, ನಿನ್ನನ್ನು ಬಿಟ್ಟರೆ ಅನ್ಯರಿಲ್ಲೋ ಸಿದ್ಧಾರೂಢ, ನಿನ್ನನ್ನು ಬಿಟ್ಟರೆ ಅನ್ಯರಿಲ್ಲ. ರಾಮನವಮಿಯ ಪುಣ್ಯಕಾಲದೊಳಗೆ ಜನ್ಮವನ್ನು ತಾಳಿದಂಥ ಪ್ರತ್ಯಕ್ಷ ರಾಮನಪ್ಪ ನೀನು ರಾಮ. ನೀ ಹಸದಿ, ಆದರೆ ಭಕ್ತರಿಗೆ ಉಣಿಸಿದಿ ತಂದೆ. ನೀ ದುಃಖವನ್ನು ಅನುಭವಿಸಿದಿ, ಆದರೆ ಭಕ್ತರಿಗೆ ಸುಖವನ್ನು ನೀಡಿದಿ ತಂದೆ. ನೀ ವಿಷ ಉಂಡು ಭಕ್ತರಿಗೆ ಅಮೃತವನ್ನು ಉಣಿಸಿದೆವು ತಂದೆ. ನಿನ್ನ ಮಹಿಮೆ ಎಷ್ಟು ದೊಡ್ಡದಪ್ಪ ಸಿದ್ಧಾರೂಢಜ್ಜ, ಎಷ್ಟು ದೊಡ್ಡದು. ಸಿದ್ಧಾರೂಢಪ್ಪ ಮಾಡಿದಂಥ ಲೀಲೆ ಒಂದು ಎರಡು, ಅವರ ಒಂದು ಮಹಿಮೆಯನ್ನು ಸ್ಮರಣೆ ಮಾಡುವ ಭಾಗ್ಯ ನಮಗೆ ಸಿಕ್ತಲ್ಲ. ನಾವ ಪುಣ್ಯಾತ್ಮರು, ನಾವ ಪುಣ್ಯಾತ್ಮರು. ನಾವೊಂದು ಸಾರಿ ಹೇಳಿದ್ನಿ ತಮಗೆ, ಹುಬ್ಬಳ್ಳಿ ಒಳಗೆ ಬರಗಾಲ ಬಿದ್ದಾಗ ಉಜ್ಜನ್ನವರ ಮನೆಗೆ ಊಟಕ್ಕೆ ಹೊಂಟಿದ್ರಂತ ಲಂಗೋಟಿ ಮೇಲೆ ಕಟ್ಟಿ ಮೇಲೆ ಕುಂತ ನಾಲ್ಕು ಮಂದಿ ನಿಂದ ಮಾಡಿದ್ರಂತ. ಸಿಂಹಾಸನದ ಮೇಲೆ ಕುಂಡ್ರಾಕ ಬರ್ತೈತಿ, ಬಂಗಾರದ ಕಿರೀಟ ಹಾಕೊಳಕ್ಕೆ ಬರ್ತೈತಿ, ರೇಷ್ಮೆ ಶಾಲು ಹೊತ್ಕೊಳಕ್ಕೆ ಬರ್ತೈತಿ, ಈ ಡೋಂಗಿ ಸ್ವಾಮಿಗೆ ಮಳೆ ಬರ್ಸಾಕ ಬರೋದಿಲ್ಲನ ಅಂಥೇಳಿ ನಿಂದ ಮಾಡಿದ್ರಂತ ನೋಡ್ರಿ ಸಿದ್ಧಾರೂಢರನ್ನ. ಉಜ್ಜನ್ನವ್ರ ಮನೆಗೆ ಹೋಗಿ ಊಟಕ್ಕೆ ಕುಂತಾರ, ಗಂಟಲ್ದೊಳಗೆ ತುತ್ತ ಇಳಿವಲ್ತು, ಕಣ್ಣೀರು ಬರಾಕತ್ತಾವ. ಲಕ್ಷ್ಮಮ್ಮ, ಯಪ್ಪ ಇವತ್ತು ನಿನ್ನ ಕಣ್ಣಾಗ ಯಾಕೆ ನೀರಪ್ಪ ತಂದೆ? ಸಾಕ್ಷಾತ್ ಭೂಮಿ ತಾಯಿ ನಿನ್ನ ರೂಪ ತಾಳಿ ಬಂದಳು ತಂದೆ. ಸೂರ್ಯದೇವನನ್ನು ಮೆಟ್ಟಿಸುವಂತಹ ತೇಜ ನಿನ್ನೊಳಗೈತಿಪ್ಪ ಯಪ್ಪ, ನಿನ್ನ ಕಣ್ಣಾಗ ನೀರು ಯಾಕಂತ ಕೇಳಿದಾಗ, ಯವ್ವ ನಾನು ಹಿಂಗೆ ನಿಂದ ಮಾಡಿದ್ರವೇ ಅಂತ ಹೇಳ್ಕ್ಯಾರ ಕಣ್ಣೀರು ಸುರಿಸಿದಾಗ ಉಜ್ಜನ್ನವ್ರ ಲಕ್ಷ್ಮಮ್ಮ ಮನೆಯೊಳಗಿನ ಬಂಗಾರೆಲ್ಲ ತೊಗೊಂಡು ಬಂದು ಸಿದ್ಧಾರೂಢರ ಮುಂದೆ ಇಟ್ಲು. ಯಪ್ಪ ಇದನ್ನು ಮಾರುನು, ಹಸದಂಥವ್ರಿಗೆ ಊಟ ಮಾಡಿಸೋನು ಅಂತ ಹೇಳಿ ತುತ್ತು ಮಾಡಿ ಮಾಡಿ ಉಣಿಸಿದಂಥ ಪ್ರಸಂಗ ಎಷ್ಟು ವಿಚಿತ್ರ ಐತೆ ನೋಡ್ರಿ ನೆನೆಸಿದ್ರೆ. ಮುಂದೆ ತಮ್ಮ ತಪಶಕ್ತಿಯಿಂದ ಮಳಿ ಬರ್ಸಿದ್ರೆ ಖರೆ, ಆದ್ರೆ ಸಮಾಜ ಅವರನ್ನು ಯಾವ ರೀತಿ ಕಾಡಿತಂತ ನಮ್ಮಪ್ಪನ್ನ. ಎಲ್ಲರಿಗೂ ಅದನ್ನು ಹೇಳಾಕತ್ತಾರ, ನೀವ ಪರಮಾತ್ಮರದೇರಿ. ಗರಗದ ಮಡಿವಾಳಜ್ಜವರು ಒಂದು ದಿನಾನೂ ಕಣ್ಣೀರು ಹಾಕಿದವರಲ್ಲ. 3 ತಿಂಗಳ ಪರ್ಯಂತರವಾಗಿ ಗರಗದೊಳಗೆ ಇದ್ದ ಕಡೀಕ ಯಪ್ಪ ನಾ ಹೋಗ್ತೇನಿನ್ನ ಅಂಥೇಳಿ ಸಿದ್ಧಾರೂಢರು ಯಾವಾಗ ಹೇಳಿದ್ರ ಅವಾಗ ಎಲ್ಲಿ ಹೋಗಾವೋ ಸಿದ್ಧ ಅಂತ ಕೇಳಿದ್ರಂತ. ಯಪ್ಪ ನಾ ಹುಬ್ಬಳ್ಳಿಗೆ ಹೋಗ್ತೀನಿ, ಹುಬ್ಬಳ್ಳಿ ಮಂದಿ ಭಾಳ ಬೆರಿಕೋ ಸಿದ್ಧ, ನಿನ್ನ ಅಟ್ಟದ ಮೇಲೆ ಹತ್ತಿಸಿ ನೆಚ್ಚನಿಕೆ ತೊಕ್ಕೋತಾರೋ, ನಿನ್ನ ಮೊದಲು ಮೊದಲು ಮೆರೆಸಿ ಆಮೇಲೆ ಉರಿಸ್ತಾರೋ ಅಂತಂದ್ರಂತ. ತಂದೆ ನಿನ್ನ ಕೃಪಾ ಇರಲಿ, ನಿನ್ನ ಕೃಪೆಯಿಂದ ಎಲ್ಲವೂ ನೀಗಲಿಪಾ ತಂದೆ, ನನ್ನ ಪ್ರಾರಬ್ಧದೊಳಗೆ ಏನೈತೋ ಅದನ್ನು ಸಂತೋಷದಿಂದ ಅನುಭವಿಸ್ತೇನಂಥೇಳಿ ಮೊದಲ ಹೇಳಿ ಬಂದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಕಣ್ಣು ಕಾಣದಿದ್ರೂ ವಯಸ್ಸಾಗಿದ್ರೂ ಸಹಿತ ಗಂಟೆಪ್ಪನ ಕೈ ಹಿಡ್ಕೊಂಡ ಬಾರೋ ಗಂಟ್ಯ, ಸಿದ್ಧಾರೂಢ ಹುಬ್ಬಳ್ಳಿ ಹೊಂಟಾನ ಬಾ, ಅವನು ಕಳಿಸಿ ಬರೋಣ ಅಂಥೇಳಿ 2 ಕಿಲೋಮೀಟರ್ ಗಂಟ್ಲಿ ಸಿದ್ಧಾರೂಢರ ಬೆನ್ನು ಹತ್ತಿ ಹೋಗುವಾಗ ಸಿದ್ಧಾರೂಢರನ್ನು ಅಪ್ಪಿಕೊಂಡು, ಸಿದ್ಧ ನನ್ನ ಪಾಲಿನ ನನ್ನ ವರಪುತ್ರ ಪಾನಿ ಅಂತ ಹೇಳ್ಕ್ಯಾರ. ಸಿದ್ಧಾರೂಢರ ತಲೆ ಮೇಲೆ ಕೈಯಾಡಿಸಿ ಗಟ್ಟಿಗೆ ಅಪ್ಪಿಕೊಂಡು ಕಣ್ಣೀರು ಸುರಿಸಿದ್ರಂತ. ಹೊಳ್ಳಿ ಮಟ್ಟಕ್ಕೆ ಬಂದ ಪಲ್ಲಂಗಿನ ಮೇಲೆ ಮಲ್ಕೊಂಡ ಬಿದ್ದು ಹೊಳ್ಳ್ಯಾಡಿ ಅಳ್ತಿದ್ರಂತ. ನನ್ನ ರಾಮನಂಥ ಮಗನ್ನ ಹುಬ್ಬಳ್ಳಿ ಅನ್ನುವ ಅರಣ್ಯಕ್ಕೆ ಅಟ್ಟಿ ನಾ ಪಾಪಿ ಆದನೆಪ್ಪ ಅಂತ ಹೇಳ್ಕ್ಯಾರ ಮಡಿವಾಳಜ್ಜವರು ಅಳತಿದ್ರಂತ. ಎಂಥ ಪರಮಾತ್ಮ ಹುಟ್ಟಿ ಬಂದ ಸಿದ್ಧಾರೂಢರ ರೂಪದೊಳಗೆ. ಅಂಥ ಸಿದ್ಧಾರೂಢರನ್ನ ನಾವೇನು ಸ್ಮರಣೆ ಮಾಡಕತ್ತೀವ, ನಮ್ದು ಎಷ್ಟು ಜನ್ಮದ ಪುಣ್ಯ ಇರ್ಬೋದಂತ. ಅವನಂತೆ ಕದನ ಬೇಡೋದು ಸದ್ಗುರುನಾಥ, ಸಂಸಾರದೊಳಗೆ ಸುಖಾನ ಇರಲಿ ದುಃಖನ ಇರಲಿ, ನಿರಂತರವಾಗಿ ನಿನ್ನ ನಾಮಸ್ಮರಣೆಯನ್ನು ಮಾಡ್ಕೋತ ಇರಬೇಕು. ಕಡೀಕ ನಿನ್ನ ಸ್ಮರಣೆಯನ್ನು ಮಾಡ್ಕೋತನ ಈ ಪ್ರಾಣ ಹೋಗ್ಬೇಕು ತಂದೆ. ಅದಕ್ಕಿಂತ ಹೆಚ್ಚಿಂದ ಯಾವ ಭಾಗ್ಯವೂ ನನಗೆ ಬೇಡ ಸದ್ಗುರುನಾಥ. ಹುಬ್ಬಳ್ಳಿಯನ್ನು ಕೈಲಾಸ ಮಾಡಿದಿ, ನಂಬಿ ಬಂದಂಥ ಭಕ್ತರ ಪಾಲಿನ ಪರಮಾತ್ಮನಾದಿ. ನೀ ಶ್ರೀಮಂತದಿಯೋ ಬಡವದಿಯೋ, ಸ್ವಚ್ಛದಿಯೋ ಹೊಲಸದಿಯೋ, ಮಡಿಯದಿಯೋ ಮೈಲಿಗದಿಯೋ ಕೇಳಲಿಲ್ಲ. ಹಸದ್ದಿ ಏನಪ್ಪ, ಬಾ ನಾ ತುತ್ತು ಮಾಡಿ ನಿನಗೆ ಉಣಿಸ್ತನಂಥೇಳಿ ನಮ್ಮೆಲ್ಲರ ಪಾಲಿನ ತಾಯಿ ಆದಿ. ಸಿದ್ಧಾರೂಢ ನಮ್ಮೆಲ್ಲರ ಪಾಲಿನ ತಾಯಿ ಪಾ ನೀನು, ನಮ್ಮೆಲ್ಲರ ಪಾಲಿನ ತಾಯಿ. ಈ ಮೃತ್ಯುಲೋಕಕ್ಕೆ ನೀ ಚಿರಂಜೀವಿ ಇದ್ರೂ ಸಹಿತ ಹುಟ್ಟಿ ಬಂದ ಇವತ್ತಿಗೆ 188 ವರ್ಷ ಅದು ತಂದೆ. ಆದ್ರೂ ಸಹಿತ ನೀ ಮರಿಯಾಗಿದೆಯನ್ನೋ ಭಾವ ಬರವಲ್ತು. ಸಿದ್ಧಾರೂಢಪ್ಪವರು ದೇಹ ಬಿಟ್ಟಾರ ಅಂತ ಹೇಳಾಕ ಮನಸ್ಸಾಗವಲ್ತು. ಯಾವ ಜನ್ಮದ ಋಣಾನು ಬಂದಪ್ಪ ತಂದೆ, ನಂದು ನಿಂದು ಯಾರಿಗೆ ಗೊತ್ತಾ? ನಿನ್ನ ಪಡೆದಂಥ ನಾ ಧನ್ಯ. ನಿನ್ನ ಗುಣಗಾನವನ್ನು ಮಾಡಿ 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 ಈ ಭಾವ ನಿನ್ನೊಳಗನ ಒಂದಾಗಬೇಕು ತಂದೆ. ಜಗತ್ತಿನೊಳಗೆ ನಿನ್ನನ್ನು ಬಿಟ್ಟರೆ ಏನೂ ಕಾಣೋದಿಲ್ಲ, ಏನೂ ಕಾಣೋದಿಲ್ಲ. ನಿನ್ನನ್ನು ನಂಬಿ ಬಂದಂಥ ಭಕ್ತರ ಪಾಲಿನ ಕಲ್ಪವೃಕ್ಷನಪ್ಪ ನೀನು, ಕಾಮಧೇನು. ಸಿದ್ಧಾರೂಢಜ್ಜ, ಅದೆಷ್ಟು ದಯಾಮೂರ್ತಿಯಪ್ಪ ನೀನು. ಪ್ರತ್ಯಕ್ಷ ಭಗವಾನ ಶ್ರೀ ಶಂಕರಾಚಾವತಾರ ಕೈಲಾಸ ಮಂಟಪಾಮದೇಶೋ ಭುವನ ದಿಸ್ನಾರ ಅಂತ ಹೇಳ್ತಾಳ ಆಯಿ. ಆಯಿ ಎಷ್ಟು ಪುಣ್ಯವಂತಿರ್ಬಹುದ್ರಿ, ಎಷ್ಟು ಅವ್ರನ್ನ ಗುಣಗಾನ ಮಾಡಿದ್ಲಂತ. ಪ್ರತ್ಯಕ್ಷ ಶಂಕರನ ಅವತಾರ ಕೈಲಾಸ ಮಂಟಪದೊಳಗೆ ಶೋಭಾಯಮಾನವಾಗಿ ಕುಂತೈತಿ ಅಂತ ಹೇಳಿದ್ಲು.
ಬ್ರಹ್ಮಮದರೂಪಿ ಹತ್ತಿಲ ಅಂಕುಶ ಸಮಾನ ಬೋಧಕರಣಾರ. ನಮ್ಮೊಳಗೆ ಅಹಂಕಾರ ಅನ್ನೋ ಆಣೈತಿ, ಆ ಆನೆಗೆ ಅಂಕುಶ ಸಮಾನವಾದಂಥ ಬೋಧನೆಯನ್ನು ಮಾಡಿ ಆ ಮದವೇರಿದ ಆನೆಯನ್ನು ನಿಯಂತ್ರಿಸಿದ ಪರಮಾತ್ಮ. ಸೂರ್ಯನಿಗಿಂತಲೂ ತೇಜ, ಚಂದ್ರನಿಗಿಂತಲೂ ಶಾಂತಿ, ಸಮುದ್ರಕ್ಕಿಂತಲೂ ಗಾಂಭೀರ್ಯತೆ, ಭೂಮಿ ತಾಯಿಗಿಂತಲೂ ಸಹನಶೀಲತೆ, ದೇವತಾಂಶ ನಮ್ರವರ್ತನಿ, ಹುಬ್ಳೀತ ವಾಸ್ತವ್ಯ ಕರುಣಜಾನಿ ಅಸಂಖ್ಯ ಲೋಕಾಂಚ ಉದ್ಧಾರ ಕೇಲ. ಹುಬ್ಬಳ್ಳಿ ಒಳಗೆ ವಾಸ ಮಾಡಿ ಅಸಂಖ್ಯ ಭಕ್ತರನ್ನು ಉದ್ಧರಿಸಿದಂಥ ಪರಮಾತ್ಮನಪ್ಪ ನೀನು. ಎಷ್ಟು ಜನ ನಿನ್ನ ಕೃಪಾದೃಷ್ಟಿಯಿಂದ ಉದ್ಧಾರ ಆಗಿ ಹೋದರು, ಎಷ್ಟು ಜನ ತಮ್ಮೊಳಗಿನ ಅಹಂಕಾರದಿಂದ ದೂರ ಆದರು, ಎಷ್ಟು ಜನ ತಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡ್ರಂದ್ರೆ ಅಸಂಖ್ಯ ಭಕ್ತರು, ಇಷ್ಟ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಅಂತಹ ಸದ್ಗುರುನಾಥ ಸಿದ್ಧಾರೂಢಪ್ಪ ಜ್ಞಾನ ಅನ್ನುವಂಥ ದಾಸೋಹಕ್ಕೆ ಬರ ಸಿಡಿಲು ಬಡ್ದಂಗಾಗೈತು ತಂದೆ. ತಿಂಗಳಗಂಟ್ಲೆ ಪ್ರವಚನ ಮಾಡಿ ಕಾಣಿಕೆ ತಗೊಂಡು ಹೋಗಿಬಿಡ್ತಾರೆ ತಂದೆ. ಬರ್ರೋ ಉದ್ಧಾರ ಮಾಡ್ತೀವಂತ ಕರೆಯೋ ಪುಣ್ಯಾತ್ಮರನ್ನ ಕಾಣುವಲ್ವಿ ಸದ್ಗುರುನಾಥ. ನೀನೇ ಬರಬೇಕು, ನೀನೇ ಮತ್ತೆ ಬಂದ ನಮ್ಮನ್ನು ಕೈ ಹಿಡಿದು ಎತ್ತಬೇಕು ತಂದೆ. ನಿನ್ನ ಕೃಪಾದೃಷ್ಟಿ ಇಲ್ಲ ಅಂದ್ರೆ ಈ ಜನ್ಮ ಸಾರ್ಥಕ ಆಗಲಿಕ್ಕೆ ಸಾಧ್ಯನೇ ಇಲ್ಲ ತಂದೆ. ರಾಮ ಹೆಂಗ ಮರ್ಯಾದಾ ಪುರುಷೋತ್ತಮನಾಗಿದ್ದ, ಹಂಗ ಮರ್ಯಾದಾ ಪುರುಷೋತ್ತಮನಪ್ಪ ನೀನು. ಸಚ್ಚಿದಾನಂದ ಶಾಸ್ತ್ರಿಗಳು ಅದಕ್ಕೆ ಬರೆದ್ರು, ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರಣಿ ನಿರುವಿ ಅಂತ ಹೇಳಕ್ಕೆ ಸಿದ್ಧಾರೂಢಪ್ಪನ ಬಗ್ಗೆ ಬರೆದ್ರು ನೋಡ್ರಿ. ಏನೂ ಇರಲಾರ್ದಂತಹ ಒಂದು ಬಡ ಮುದುಕಿ ಬಂದು 1 ರೂಪಾಯಿ ಕಾಣಿಕೆ ಕೊಟ್ಟರೆ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ ಅವಳ ಮನೆತನವನ್ನು ಉದ್ಧಾರ ಮಾಡಿದಿ ಪರಮಾತ್ಮ.
ಸಣ್ಣ ಹುಡುಗ ಓಣ್ಯಾಗ ಆಮಂತ್ರಣ ಕೊಟ್ಟಂಥೇಳಿ ಅವನ ಮನೆಗೆ ಹೋಗಿ ಒಂದು ಮುಟ್ಗಿ ಹಸಿರು ಕಾಳ ತಿಂದ ಅವನ ಕುಲಕೋಟಿಗಳನ್ನು ಉದ್ಧರಿಸಿದೆಪ್ಪ ಪರಮಾತ್ಮ. ಈ ಸಾರಿ ಬರಗಾಲ ಬಿದ್ದೈತಿ, ನೀರಿನ ಅಭಾವ ಐತಿ, ಶಿವರಾತ್ರಿ ಉತ್ಸವವನ್ನು ಮಾಡೋದು ಬೇಡ ಅಂತ ಹೇಳ್ಕಾರ ಭಕ್ತರಿಗೆ ಹೇಳಿದಿ. ಅವು ಬಾಯಿ ಅನ್ನುವಂಥ 80 ವರ್ಷದ ಮುದುಕಿ ಹೇಳ್ತಾಳ, ಯಪ್ಪ 16 ಮೊಳದ ಸೀರೆ ಉಟ್ಕೊಂಡು ನನಗೆ ನೀರಿನ ಹೆದರಿಕಿಲ್ಲ, 4 ಬಳ್ಳಿನ ಲಂಗೋಟಿ ಹಾಕ್ಕೊಂಡು ನೀ ಯಾಕೆ ನೀರಿಗೆ ಹೆದರ್ತಿ ತಂದೆ? ಮಳಿ ತರಸಂತ ನಿನಗೆ ನಾವು ಬಿಡೋದಿಲ್ಲ, ಆದ್ರೆ ನಿನ್ನ ಸೇವಾ ಬಿಡೋದಿಲ್ಲ ಅಂತ ಹೇಳಿದಾಗ ಮಾರನೇ ದಿವಸನ ಮಳೆಯನ್ನು ತರಿಸಿ ಭೂಮಿಯನ್ನು ಸ್ವರ್ಗವನ್ನಾಗಿಸಿದಂಥ ಪವಾಡ ಪುರುಷನಪ್ಪ ನೀನು. ಕೈಲಾಸ ಮಂಟಪವನ್ನು ಕಟ್ಟಿದಂಥ ಕಾಳಪ್ಪನ ಒಂದು ಮರಣವನ್ನು ತಡೆ ಹಿಡಿದು ಮರು ಆವಿಷ್ಯವನ್ನು ಕೊಟ್ಟಂಥ ಮೃತ್ಯುಂಜಯನಪ್ಪ ನೀನು. ಸಮಾಧಿ ಮಂದಿರದ ನಾಗರ ಕಲ್ಲನ್ನು ಕೆಳಗೆ ಬೀಳದಂಗೆ ಎತ್ತಿ ಹಿಡಿದಂಥ ಪರಮೇಶ್ವರನಪ್ಪ ನೀನು. ಭಕ್ತಳ ಕೊಟ್ಟಂಥ ವಿಷವನ್ನು ಪ್ರೀತಿಯಿಂದ ಉಂಡಂಥ ವಿಷಕಂಠನಪ್ಪ ನೀನು. ಸದ್ಗುರುನಾಥ, ಜಗತ್ತಿಗೆ ಕಣ್ಣಿಗೆ ಕಾಣಕ್ಕೆ ಹೋಗಿರಬಹುದು. ಚಿದಂಬರ ದೀಕ್ಷಿತರು ಮುರುಗೋಡದೊಳಗ ದೇಹವನ್ನು ತ್ಯಜಿಸಿದ್ರಂತ. ಅವರ ಒಂದು ಪವಿತ್ರವಾದಂಥ ದೇಹವನ್ನು ಅಂತ್ಯ ಸಂಸ್ಕಾರ ಮಾಡಕತ್ತಿದ್ರು, ಸುಡಾಕತ್ತಿದ್ರು. ಎಲ್ಲರೂ ದುಃಖ ಪಡ್ತಿದ್ರಂತ. ರಾಜಾರಾಮ್ ಮಹಾರಾಜರ ಮಾತ್ರ ನಗತಿದ್ರಂತ. ಎಲ್ಲರಿಗೂ ವಿಚಿತ್ರ ಅನಿಸಿ ಹಿಂಗ್ಯಾಕೆ ಮಾಡಕತ್ತೀರಂತ ಕೇಳಿದ್ರಂತ. ಅವ ನಾಟಕ ಮಾಡಕತ್ತಾನೋ ನಾಟಕ ಮಾಡಕತ್ತಾನ, ಅವ ಬಂದಿಲ್ಲ ಹೋಗಿಲ್ಲ, ಅವ ಬಂದಂಥೇಳಿ ಸುಖನೂ ಪಟ್ಟವರು ನೀವು, ಅವ ಹೋದಂಥೇಳಿ ಕರ್ ದುಃಖ ಪಟ್ಟವರು ನೀವು. ನನ್ನ ಕಣ್ಣಿಗೆ ಹೆಂಗೆ ಕಾಣಕತ್ತಾನೋ ಹಂಗೆ ಕಾಣಕತ್ತಾನ, ಆಮೇಲೆ ಹೋಗ್ಯಾನ, ಅದಕ್ಕೆ ನಗಕತ್ತೀನಿ ಅಂತಂದಿದ್ರಂತ. ಹಂಗೆ ಸಿದ್ಧಾರೂಢಪ್ಪ ಸುಳ್ಳ ಕಣ್ಣಿಗೆ ಕಾಣಕ್ಕೆ ಬಂದಂಗೆ ಮಾಡಿದ, ಕಣ್ಣಿಗೆ ಕಾಣಕ್ಕೆ ಹೋದಂಗೆ ಮಾಡಿದ. ನನ್ನ ಕಣ್ಣಾಗ ಮಾತ್ರ ಯಾವಾಗೂ ಕಾಣಕತ್ತಾನ, ನನ್ನ ಹೃದಯದೊಳಗನ ಕುಂತ ತನ್ನ ಮಹಿಮೆಯನ್ನು ಹೇಳಾಕತ್ತಾನ.
ಆ ಮಹಿಮೆಯನ್ನು ಹೇಳಿ ಕೇಳಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಪವಿತ್ರವಾದಂಥ ರಾಮನವಮಿ, ನಮ್ಮಪ್ಪ ಸಿದ್ಧಾರೂಢನ ಈ ಪುಣ್ಯಮಯವಾದ ಶರೀರ ಹುಟ್ಟಿ 188 ವರ್ಷ ಆದವು. ಸದ್ಗುರುನಾಥ, ನಿನ್ನ ಈ ಒಂದು ಸುಂದರವಾದಂಥ ಮೂರ್ತಿ ಯಾವಾಗಲೂ ನನ್ನ ಹೃದಯದಲ್ಲಿ ವಿರಾಜಮಾನವಾಗಿ ಇರಲಿ ಅಂಥೇಳಿ ನಿನ್ನ ಶ್ರೀಚರಣಕ್ಕೆ ಈ ಎರಡು ಮಾತಿನ ಪುಷ್ಪಗಳನ್ನು ನಿನಗೆ ಕಾಣಿಕೆಯನ್ನಾಗಿ ನೀಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.